ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದ ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ. ಅನ್ನವ ನೀಡುತ್ತ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕಣ್ಣನು ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ. ದೇಶವಾಳಿದ ನಾಯಕರೇ ನಿಮಗಿದು ಗೌರವ ಚಪ್ಪಾಳೆ. ನಾದದ ಸುಧೆಯನ್ನು ಹರಿಸಿರುವ ಗಾಯಕರೇ ಇದು ಚಪ್ಪಾಳೆ. ಧೈರ್ಯ ಶೌರ್ಯವ ಮೆರೆದಿರುವ ವೀರ ವನಿತೆಯರ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕೀರ್ತನೆ ವಚನವ ಬೋಧಿಸಿದ ಯೋಗಿ ವರೇಣ್ಯರ ಚಪ್ಪಾಳೆ. ಕ್ರೀಡಾ ಲೋಕದ ಸಾಧಕರೇ ನಿಮಗಿದ ಸ್ಫೂರ್ತಿಯ ಚಪ್ಪಾಳೆ. ಬೆಳ್ಳಿ ತೆರೆಯ ತಾರೆಗಳೇ ನಿಮಗಭಿಮಾನದ ಚಪ್ಪಾಳೆ. ನಾಡಿಗೆ ಅಣ್ಣನೇ ಆಗಿರುವ ರಾಜಣ್ಣನಿಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ.
ಚಪ್ಪಾಳೆ ಚಪ್ಪಾಳೆ. ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದ ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ. ಅನ್ನವ ನೀಡುತ್ತ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕಣ್ಣನು ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ. ದೇಶವಾಳಿದ ನಾಯಕರೇ ನಿಮಗಿದು ಗೌರವ ಚಪ್ಪಾಳೆ. ನಾದದ ಸುಧೆಯನ್ನು ಹರಿಸಿರುವ ನಾಯಕರೇ ಇದು ಚಪ್ಪಾಳೆ. ಧೈರ್ಯ ಶೌರ್ಯವ ಮೆರೆದಿರುವ ವೀರ ವನಿತೆಯರ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕೀರ್ತನೆ ವಚನವ ಬೋಧಿಸಿದ ಯೋಗಿ ವರೇಣ್ಯರ ಚಪ್ಪಾಳೆ. ಕ್ರೀಡಾ ಲೋಕದ ಸಾಧಕರೇ ನಿಮಗಿದ ಸ್ಫೂರ್ತಿಯ ಚಪ್ಪಾಳೆ. ಬೆಳ್ಳಿ ತೆರೆಯ ತಾರೆಗಳೇ ನಿಮಗಭಿಮಾನದ ಚಪ್ಪಾಳೆ. ನಾಡಿಗೆ ಅಣ್ಣನೇ ಆಗಿರುವ ರಾಜಣ್ಣನಿಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದ ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ. ಅನ್ನವ ನೀಡುತ್ತ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕಣ್ಣನು ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ. ದೇಶವಾಳಿದ ನಾಯಕರೇ ನಿಮಗಿದು ಗೌರವ ಚಪ್ಪಾಳೆ. ನಾದದ ಸುಧೆಯನ್ನು ಹರಿಸಿರುವ ನಾಯಕರೇ ಇದು ಚಪ್ಪಾಳೆ. ಧೈರ್ಯ ಶೌರ್ಯವ ಮೆರೆದಿರುವ ವೀರ ವನಿತೆಯರ ಚಪ್ಪಾಳೆ. ಚಪ್ಪಾಳೆ.
ಚಪ್ಪಾಳೆ.
ವಿಶ್ವನಾಥನ ಮಗನಾದ ಮೋಹನ್ ಕುಮಾರ್ ಅವರು ಸಹಿತ ಅದೇ ಒಂದು ವಿದ್ಯಾನಿಕೇತನದಲ್ಲಿ ಓದಿ ಇವತ್ತು ಅವರು ಮೆಡಿಕಲ್ ಸೀಟು ತೆಗೆದುಕೊಂಡು ಹುಬ್ಬಳ್ಳಿಯ ಕಿಮ್ಸ್ದಲ್ಲಿ ಸಹ ಇದು ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ.
ಶಾಲೆಯಲ್ಲಿ
ಅದೇ ಆ ರೀತಿಯಾಗಿ ನಮಗೇನಪ್ಪ ಅಂತಂದರೆ ಈ ವಿದ್ಯಾನಿಕೇತನ ಸಂಸ್ಥೆ ಈ ಭಾಗದಲ್ಲಿ ಭಾಳ ಹೆಸರು ಮಾಡ್ತಾ ಇದೆ. ಅದೇ ರೀತಿಯಾಗಿ ಮುಂದೆ ಸಹಿತನು ಅವರು ಎಲ್ಲ ಮಕ್ಕಳಿಗೂ ಸಹಿತನು ಏನಪ್ಪ ಅಂತ ಓದಲಿಕ್ಕೆ ಏನಾದರೂ ಅನುಕೂಲ ಮಾಡಿ ಬಡ ವಿದ್ಯಾ ಮಕ್ಕಳಿಗೆ ಸಹಿತನೂ ಅವರು ಏನಾದ್ರು ಸ್ಕಾಲರ್ಶಿಪ್ ಆಗಲಿ ಏನಾದರೂ ಅವ್ರ ಆರ್ಥಿಕ ಸಹಾಯದಿಂದ ಈ ರೀತಿ ಮಕ್ಕಳಿಗೆ ಅನುಕೂಲ ಮಾಡಿಕೊಳ್ಳಂತ ನಾನು ಈ ಒಂದು ಮಾಧ್ಯಮದ ಮೂಲಕ ಬೇಡಿಕೊಳ್ತಾ ಇದ್ದೇನೆ. ಅದೇ ರೀತಿ ಕಿಷ್ಕಿಂಧ ಒಂದು ಮಾಧ್ಯಮಕ್ಕೂ ಹಾಗೂ ಇಲ್ಲಿ ನಮಗೆಲ್ಲರಿಗೂ ದಶರಥ ಅವರಿಗೂ ಸಹಿತ ನಾನು ನಮಸ್ಕಾರ ತಿಳಿಸುತ್ತಿದ್ದೇನೆ.
GSP.
ಕುರುಗೋಡು ದೊಡ್ಡ ಬಸವೇಶ್ವರ ನೆನೆಸುತ್ತಾ ಹಾಗೂ ನಮ್ಮ ಕುಲದೈವರಾದ ಶ್ರೀ ನೀಲಕಂಠೇಶ್ವರ ನಮಸ್ಕರಿಸುತ್ತಾ ಈ ಒಂದು ಶುಭ ಸಂದರ್ಭವು ನಮಗೆಲ್ಲ ಹರ್ಷ ತರುತ್ತಿದೆ. ನಮ್ಮ ಮಗಳಾದ ಗಗನ ಕುರುಗೋಡವರು ಈ ಒಂದು ದ್ವಿತೀಯ PUCಯಲ್ಲಿ ಕಲಾ ಇದು ವಾಣಿಜ್ಯ ಮಾಧ್ಯಮದಲ್ಲಿ ಇಡೀ ನಮ್ಮ ಕೊಪ್ಪಳ ಜಿಲ್ಲೆಗೆ ಪ್ರಥಮ ಒಂದು ಸ್ಥಾನವನ್ನು ತೆಗೆದುಕೊಂಡಿದ್ದಾಳೆ. ಅದೇ ರೀತಿಯಾಗಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ 6ನೇ ಸ್ಥಾನದಲ್ಲಿದ್ದಾಳೆ. ಇದು ನಮಗೆ ಭಾಳ ಅತೀವ ಸಂತೋಷದ ಸಮಯ ಅನಿಸುತ್ತದೆ. ಅದೇ ರೀತಿಯಾಗಿ ಮುಂದೆ ನಮ್ಮ ಮಕ್ಕಳು ಇನ್ನುಳಿದ ನಮ್ಮ ಏನು ನಮ್ಮ ಕುಟುಂಬ ಕುರುಗೋಡು ಕುಟುಂಬದವರು ಆದರು ಅದೇ ರೀತಿಯಾಗಿ ಅವರು ಸಹಿತ ಇವಳ ಒಂದು ಏನೋ ಒಂದು ಈ ರೀತಿ ಸಾಧನೆ ಮಾಡಿದ್ದಾಳೆ, ಅದೇ ಸಾಧನೆ ಎಲ್ಲರೂ ಸಹಿತ ಅನುಸರಿಸ್ಕೊಂಡು ಹೋಗ್ಬೇಕಂತ ನಾನು ಕೇಳ್ತಾ ಇದ್ದೀನಿ. ಇವಾಗ ಏನಪ್ಪ ಅಂತಂದರೆ ಇವಳು ಒಂದು ಕಲಿತಾ ವಿದ್ಯಾನಿಕೇತನ ಸಂಸ್ಥೆಯ ಆ ನೆಕ್ಕಂಟಿ ಸೂರ್ಯ ಅವ್ರಿಗೂ ಸಹಿತ ನಾವು ಧನ್ಯವಾದಗಳನ್ನು ಹೇಳ್ತೀವಿ ನಾವು. ಯಾಕಪ್ಪ ಅಂತಂದರೆ ಅವಳಲ್ಲಿ ಇದೊಂದು ಸಾಧನೆ ಮಾಡಲಿಕ್ಕೆ ಅವರೆಲ್ಲ ಅಲ್ಲಿ ಗುರುಗಳು ಇರ್ಬೋದು, ಅವರ ಪ್ರಿನ್ಸಿಪಾಲ್ ಇರ್ಬೋದು, ಎಲ್ಲ ಅವರಿಗೆ ಮಾರ್ಗದರ್ಶನ ಮಾಡಿದ್ದಾರೆ. ಆ ಒಂದು ವಿದ್ಯಾಸಂಸ್ಥೆಯ ಸಹಿತ ನಾನು ವಂದನೆಗಳನ್ನು ತಿಳಿಸುತ್ತಿದ್ದೇನೆ.
ನಮ್ಮ ಭಾಗದಲ್ಲಿ ಶಾಲಾ ಕಾಲೇಜುಗಳಿಗೆ ತುಂಬ ತೊಂದರೆ ಇದ್ದಾಗ ಸೂರ್ಯಬಾಬು ಅಂತ ಒಂದು ಸಂಸ್ಥೆ ಕಟ್ಟಿ ಇಲ್ಲಿರ್ತಕ್ಕಂಥ ಸುತ್ತಮುತ್ತ ಗಂಗಾವತಿ ತಾಲೂಕಿನ ಸುತ್ತಮುತ್ತ ಭಾಗದ ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಆ ಅನುಕೂಲತೆಯಲ್ಲಿ ನಮ್ಮ ಕುಟುಂಬದಿಂದ 4-5 ಜನ ಸ್ಕೂಲ್ನಲ್ಲಿ ಓದಿ ಒಳ್ಳೆಯ ಎಜುಕೇಷನಲ್ಲಿ ಮುಂದುವರಿತಿದ್ದಾರೆ. ಅದರಂತೆ ಅದರ ಈಗ CAನು ಮಾಡ್ತಾಯಿದ್ದಾರೆ, ಒಬ್ಬರು ಈಗ ಇಂಜಿನಿಯರ್ ಮಾಡ್ತಿದ್ದಾರೆ ಬೆಂಗಳೂರಿನಲ್ಲಿ. ಆ ಸಾಲಿನಲ್ಲಿ ಈ ದ್ವಿತೀಯ PUCಯಲ್ಲಿ ರಾಜ್ಯಾದ್ಯಂತ ಹೆಸರು ಮಾಡಿರ್ತಕ್ಕಂಥ ಗಗನ ಕುರುಗೋಡಿ ಇವರು ಆ ಸ್ಕೂಲ್ನಲ್ಲಿ ಓದಿದ್ದಾಳೆ. ಆ ಒಂದು ಕಾರಣಕರ್ತರಾದ ಶಿಕ್ಷಕ ವೃಂದಕ್ಕೂ ಮತ್ತು ನೆಕ್ಕಂಟಿ ಸೂರ್ಯಬಾಬು ಸಂಸ್ಥೆಯವರಿಗೆ ನಮ್ಮ ಕುರುಗೋಡು ಕುಟುಂಬದಿಂದ ಧನ್ಯವಾದಗಳನ್ನು ಸಮರ್ಪಿಸುತ್ತಿದ್ದೇವೆ.
ಅದೇ.
ನಮ್ಮ ಮಗಳಾದ ಕುರುಗೋಡು ಗಗನ ಅವರು ಫಸ್ಟ್ ಬಂದಿರೋದಕ್ಕೆ ಈ ಒಂದು ನಾವು ಸಮಾರಂಭವನ್ನು ಇಟ್ಕೊಂಡಿದ್ದೀವಿ. ನಮ್ಮ ಕುಟುಂಬದ ಎಲ್ಲ ಸದಸ್ಯರು ಇದೇ ರೀತಿ ಚೆನ್ನಾಗಿ ಓದಲಿ ಅಂತೇಳಿ ಆಶಿಸ್ತೀವಿ. ಹಾಗೆ ಈ ಕಾಲೇಜಿಗೆ ನಾವು ಕುಟುಂಬದಿಂದ ಅಭಿನಂದನೆ ಸಲ್ಲಿಸ್ತೀವಿ.
ನಮಸ್ಕಾರ, ನನ್ನ ಹೆಸರು ಮಹಾಲಕ್ಷ್ಮಿ ರಾಘವೇಂದ್ರ ಧೂಳ ಅಂತ. ನಾನು ಗಗನ ಅವರ ಸೋದರತ್ತೆ. ಗಗನ ಕುರುಗೋಡು ನನ್ನ ಸೊಸೆ ಆಗಬೇಕು. ಇವಳು ವಿದ್ಯಾನಿಕೇತನ್ ಕಾಲೇಜ್ನಲ್ಲಿ ಓದ್ತಾ ಇದ್ದಾಳೆ. PUC second year. PUC second year district ಲೆವೆಲಲ್ಲಿ ಟಾಪರ್ ಲಿಸ್ಟ್, ಅಂದರೆ ಫಸ್ಟ್ ರ್ಯಾಂಕ್. ಆಮೇಲೆ ಸ್ಟೇಟ್ ಲೆವೆಲಲ್ಲಿ 6th rank ಬಂದಿದ್ದಕ್ಕೆ ನಮ್ಗೆ ಬಹಳ ಖುಷಿ ಆಗ್ತಾ ಇದೆ.
ಈ ಒಂದು ಕುಟುಂಬಕ್ಕೆ, ತಂದೆ ತಾಯಿಗೆ ಮತ್ತು ಅವರ ವಿದ್ಯಾನಿಕೇತನ್ ಕಾಲೇಜಿಗೆ ಒಂದು ಒಳ್ಳೆಯ ಹೆಸರು ತಂದುಕೊಟ್ಟು ನಮಗೆಲ್ಲರಿಗೂ ಬಹಳ ಹೆಮ್ಮೆಯಿಂದ ಪ್ರೌಡ್ ಫೀಲ್ ಆಗ್ತಾ ಇದ್ದೀವಿ. ಇಂಥ ಮಗಳು ಮನೆ ಮನೆ ಮಗಳಾಗಿ ಹುಟ್ಟಿದ್ದಕ್ಕೆ ನಾವು ತುಂಬ ಹೆಮ್ಮೆ ಪಡ್ತಾ ಇದ್ದೀವಿ. ಕುರುಗೋಡ್ರ ಮನೆತನಕ್ಕೆ ಒಂದು ಒಂದು ಒಳ್ಳೆಯ ದೊಡ್ಡ ಸಾಧನೆಯ ಹೆಸರು ನಮ್ಮ ಸೊಸೆ ತಂದು ಕೊಟ್ಟಿದ್ದಾಳಂತ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅವಳು ಓದಿನ ಜೊತೆಗೂ ತಾನು ಏನೇನು ಆಟ ಆಡಬೇಕು ಎಲ್ಲ ಆಟ ಆಡ್ತಾ ಇದ್ಲು. ಹಾಗೆ ಓದಿಗೆ ಭಾಳ ಕಷ್ಟಪಟ್ಟು ಟೈಮಿಗೆ ಸರಿಯಾಗಿ ಓದ್ಕೊಂಡಿದ್ದಾಳೆ. ಇದರಲ್ಲಿ ಅವಳ ಸಾಧನೆಗಿಂತಲೂ ಅವ್ರ ಶಿಕ್ಷಕರು, ನಾನು ಆ್ಯಸ್ ಎ ಟೀಚರಾಗಿ ಹೇಳ್ತಾ ಇದ್ದೀನಿ, ಅವ್ರ ಶಿಕ್ಷಕರ ಸಾಧನೆಯೂ ಚೆನ್ನಾಗಿದೆ. ಅವರು ಪ್ರೋತ್ಸಾಹ ಕೊಟ್ಟು ಎಲ್ಲ ಚೆನ್ನಾಗಿ ಟೀಚ್ ಮಾಡಿದ್ದಕ್ಕೆ ಅವಳೊಂದು ಇಂತಹ ಒಂದು ಸಾಧನೆ ಮಾಡೋದಕ್ಕೆ ಸಾಧ್ಯ ಆಯಿತು. ನಮ್ಮ ಕುಟುಂಬದ ಪರವಾಗಿ ಅವ್ರ ಕಾಲೇಜಿನ ಪ್ರಾಂಶುಪಾಲರಿಗೆ, ಆ ಸಹ ಶಿಕ್ಷಕರ ವೃಂದಕ್ಕೆ ಧನ್ಯವಾದಗಳು. ಇಷ್ಟು ಹೇಳೋದಕ್ಕೆ ಇಷ್ಟ.
ಕುರುಗೋಡ್ ನಮ್ಮ ಕೊಪ್ಪಳ ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದಕ್ಕೆ ನಮ್ಗೆ ತುಂಬ ಹೆಮ್ಮೆ ಆಗ್ತಾ ಇದೆ. ಹಾಗೂ ರಾಜ್ಯಕ್ಕೆ 6ನೇ ಸ್ಥಾನ ಪಡೆದಕ್ಕೆ ತುಂಬ ಖುಷಿ ಆಗ್ತದೆ. ವಿದ್ಯಾನಿಕೇತನ ಟ್ರಸ್ಟ್ ಕಡೆಯಿಂದ ತುಂಬ ಜನ ನಮ್ಮ ಮನೇಲಿ ಓದಿದವರು, ಗಗನ ಇರ್ಬೋದು, ಆಮೇಲೆ ಅಮೃತ, ಈ ಗುರು ಮೋಹನ್ ಕುಮಾರ್ ಇವರೆಲ್ಲ ಓದಿ ಇನ್ನೂ ಚೆನ್ನಾಗಿ ಓದ್ತಾ ಇದ್ದಾರೆ, ಅಲ್ಲೇ ಸ್ಟಡಿ ಮಾಡ್ತಾ ಇದ್ದಾರೆ. ಇದೇ ರೀತಿ ಎಲ್ಲ ವಿದ್ಯಾನಿಕೇತನದ ಸಹಕರಿಸ್ಬೇಕಂತೇಳಿ ನಾವು.
ನಾನು ಗಗನ ಕುರುಗೋಡ್, ವಿದ್ಯಾನಿಕೇತನ್ ಕಾಲೇಜಿನಲ್ಲಿ ಸೆಕೆಂಡ್ PUCಯನ್ನು ಮುಗಿಸಿ ಕೊಪ್ಪಳ ಜಿಲ್ಲೆಗೆ ಪ್ರಥಮ ಸ್ಥಾನವನ್ನು ಪಡೆದಿದ್ದೇನೆ ಮತ್ತು ಇಡೀ ಕರ್ನಾಟಕದಲ್ಲೇ 6ನೇ ಸ್ಥಾನದಲ್ಲಿ ಇದ್ದೀನಿ. ಟೋಟಲ್ 600ಕ್ಕೆ ನಾನು 594 ಅಂಕಗಳನ್ನು ಗಳಿಸಿ 99%ಗಳನ್ನು ಗಳಿಸಿದ್ದೇನೆ. ಇದಕ್ಕೆಲ್ಲ ಕಾರಣ ನಮ್ಮ ಮನೆಯವರ ಸಪೋರ್ಟ್ ಇರ್ಬೋದು ಮತ್ತು ಕಾಲೇಜಿನ ಶಿಕ್ಷಕರು ಅವರ ಹೇಗೆ ನನ್ನ ಪ್ರಾಕ್ಟೀಸ್ ಮಾಡಿಸಿದಾರಂದರೆ ಅಷ್ಟು ಫುಲ್ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿಸಿದ್ದಾರೆ. ಆ ಕಾರಣಕ್ಕೆ ನಾನು ಇಲ್ಲಿ ಫಸ್ಟ್ ಬಂದಿರೋ ಕಾರಣ ಆಗಿರುತ್ತೆ. ಹಾಗಾಗಿ ನಾನು ನಮ್ಮ ಕಾಲೇಜಿಗೆ ಮತ್ತು ಕಾಲೇಜಿನ ಟೀಚರ್ಸಿಗೆ, ಚೇರ್ಮ್ಯಾನ್ ಅವರಿಗೆ ಎಲ್ರಿಗೂ ಧನ್ಯವಾದಗಳನ್ನು ತಿಳಿಸ್ತೇನೆ. ಅವರಿಂದನೇ ನಾನು ಇಲ್ಲಿದ್ದೀನಿ. ನಾನು ಮುಂದೆ ಚಾರ್ಟರ್ಡ್ ಅಕೌಂಟೆಂಟ್ CA ಆಗಬೇಕಂತ ಅಂದ್ಕೊಂಡಿದ್ದೀನಿ. ಇದಕ್ಕೆಲ್ಲ ನಮ್ಮ ಪೇರೆಂಟ್ಸ್ ಮತ್ತು ಫ್ಯಾಮಿಲಿ ಸಪೋರ್ಟ್ ತುಂಬ ಇದೆ. ಹಾಗಾಗಿ ನಾನು CA ಮಾಡಬೇಕು ಮುಂದೆ.